ಹಾಯ್ ಫ್ರೆಂಡ್ಸ್, ಇದು MasthMagaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ ಅಮೆರಿಕ Syria ದಲ್ಲಿ ಬಿಗ್ ಆಪರೇಷನ್ ನಡೆಸಿದೆ. ದೊಡ್ಡ ಉಗ್ರ ಹುಳುವನ್ನು ಹೊಡೆದು ಹಾಕಿದೆ. ಜಾಗತಿಕ ಉಗ್ರ ಸಂಘಟನೆಯೊಂದರ ಅಂಗಸಂಸ್ಥೆಯ senior military leader Mohammed Yusuf Zia Talai ಅನ್ನೋನನ್ನ ಬೇಟೆಯಾಡಿದೆ. ಈ ಬಗ್ಗೆ ಖುದ್ದು ಅಮೆರಿಕದ ಸೆಂಟ್ರಲ್ ಕಮಾಂಡ್ ಮಾಹಿತಿ ಕೊಟ್ಟಿದೆ. ಆತ ಕಾರ್ನಲ್ಲಿ ಹೋಗ್ತಿರುವಾಗ ಗುಪ್ತಚರ ಮಾಹಿತಿ ಆಧರಿಸಿ ನಿಖರವಾಗಿ ದಾಳಿ ಮಾಡಲಾಗಿದೆ, ಏರ್ ಸ್ಟ್ರೈಕ್ ಮಾಡಲಾಗಿದೆ. ಈ ದೃಶ್ಯಗಳು ಕೂಡ ವೈರಲ್ ಆಗಿವೆ. ಈ ಕುರಿತು ಅಮೆರಿಕ ಪತ್ರಿಕಾ ಪ್ರಕಟಣೆ ಹೊರಡಿಸಿದೆ. Syria ದಲ್ಲಿ ಉಗ್ರ ಚಟುವಟಿಕೆಗಳನ್ನು ಹತ್ತಿಕ್ಕೋಕೆ ನಾವು ಕಮಿಟ್ ಆಗಿದ್ದೀವಿ. ನಮ್ಮ ಮಿತ್ರ ಪಡೆಗಳನ್ನು ಈ ಭಾಗದಲ್ಲಿ ಕಾಪಾಡೋಕೆ ನಾವು ಕ್ರಮ ತಗೋತೀವಿ. ಇದನ್ನು ಹೀಗೆ ಕಂಟಿನ್ಯೂ ಮಾಡ್ತೀವಿ ಅಂತ ಸೆಂಟ್ರಲ್ ಕಮಾಂಡ್ನ ಜನರಲ್ ಮೈಕ್ ಎರಿಕ್ ಕುರಿಲಾ ಹೇಳಿದ್ದಾರೆ. ಅಂದಹಾಗೆ ಈಗ ಮೃತಪಟ್ಟಿರೋ ಉಗ್ರ ಅಮೆರಿಕದ ಮೋಸ್ಟ್ ವಾಂಟೆಡ್ ಉಗ್ರ. Syria ದಲ್ಲಿ ಅಮೆರಿಕ ವಿರುದ್ಧ ಈತ ನಿರಂತರವಾಗಿ ಫೈಟಿಂಗ್ನಲ್ಲಿದ್ದ. ಈತನ ಹಿಂದೆ ಎರಡೂವರೆ ಸಾವಿರ ಫೈಟರ್ಸ್ ಪಡೆಯಿತ್ತು. ಈತ ಧಾರ್ಮಿಕ ಮೂಲಭೂತವಾದಿ ಮನಸ್ಥಿತಿಯನ್ನು ಹೊಂದಿದ್ದ. ಮುಸ್ಲಿಮರಿರೋ ಕಡೆ ಕ್ರಿಶ್ಚಿಯನ್ನರು, ಯಹೂದಿಗಳು ಸೇರಿದಂತೆ ಬೇರೆ ಯಾವ ಧರ್ಮೀಯರು ಇರಬಾರ್ದು ಅಂತ ಈತ ಪ್ರಚಾರ ಮಾಡ್ತಾ ಇದ್ದ. ಈತನ ಗುಂಪಿನ ಮೂಲಕ ಜನರನ್ನ ಬ್ರೈನ್ ವಾಶ್ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದ. ಹೀಗಾಗಿ Syria ದಲ್ಲಿ Israel ಹಾಗೂ ಅಮೆರಿಕಕ್ಕೆ ಸಂಬಂಧಪಟ್ಟ ನೆಲಗಳ ಮೇಲೆ ಈ ಪಡೆ ದಾಳಿ ಮಾಡೋ ಪ್ರಯತ್ನ ಮಾಡ್ತಾ ಇತ್ತು. ಅಮೆರಿಕದ ಆಸ್ತಿಪಾಸ್ತಿ ಹಿತಾಸಕ್ತಿಗಳಿಗೆ ಇವರು ಬೆದರಿಕೆಯಾಗಿದ್ರು. ಈಗ ಇದೇ ಗುಂಪಿನ ಪ್ರಮುಖ ನಾಯಕರನ್ನ ಹೊಡೆದು ಹಾಕಿದ್ದೀವಿ ಅಂತ ಅಮೆರಿಕ ಹೇಳ್ಕೊಂಡಿದೆ. Gaza ಸ್ವಲ್ಪ ಶಾಂತವಾಗ್ತಿದ್ದ ಹಾಗೆ Israel ಹೊಸ ಯುದ್ಧ ಮಾಡೋ ರೀತಿ ಕಾಣಿಸ್ತಾ ಇದೆ. Syria ದ ಹೊಸ ಆಡಳಿತದ ವಿರುದ್ಧವೂ Israel ತಿರುಗಿ ಬಿದ್ದಿದೆ. Syria ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇರೋ ದ್ರೂಸ್ ಅನ್ನೋ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸಪೋರ್ಟ್ ಮಾಡಿದೆ. ದ್ರೂಸ್ ಜನಾಂಗದ ಮೇಲೆ Syria ಪಡೆ ದಾಳಿ ಮಾಡಿದ್ರೆ ಚೆನ್ನಾಗಿರಲ್ಲ, ನಾವು Syria ಮೇಲೆ ದಾಳಿ ಮಾಡಬೇಕಾಗತ್ತೆ, ದ್ರೂಸ್ ಜನಾಂಗದವರ ರಕ್ಷಣೆ ಮಾಡ್ತೀವಿ, ಅದಕ್ಕಾಗಿ ಕ್ರಮ ತಗೋತೀವಿ, ಈ ಕುರಿತು ನಾವು ನಮ್ಮ ಸೇನೆಗೆ ಸೂಚನೆ ಕೊಟ್ಟಿದ್ದೀವಿ ಅಂತ Israel ರಕ್ಷಣಾ ಸಚಿವ ಇಸ್ರೇಲಿ ಕಾಟ್ಸ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಲ್ಲದೆ ಅವರು ಹೆಚ್ಚಾಗಿರೋ ನಗರವನ್ನು ನಮ್ಮ ಕಂಟ್ರೋಲ್ಗೆ ತಗೊಳ್ಳಿ ಅಂತ Israel ಸೇನೆಗೆ ಸೂಚನೆ ಕೊಟ್ಟಿದೆ. ಅಂದಹಾಗೆ ಈ ದ್ರೂಸ್ ಒಂದು ಮೈನಾರಿಟಿ ಸಮುದಾಯ. Syria ದ ದಕ್ಷಿಣ ಭಾಗ ಮತ್ತು ಗೋಲನ್ ಹೈಟ್ಸ್ ಪ್ರದೇಶದಲ್ಲಿ ವಾಸ ಮಾಡ್ತಿದ್ದಾರೆ. ಇವರು ತಮಗೆ ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಕೊಡಿ, ಅಗತ್ಯ ಸೌಲಭ್ಯಗಳನ್ನು ಕೊಡಿ ಅಂತ Syria ವಿರುದ್ಧ ಪ್ರತಿಭಟಿಸ್ತಾ ಇದ್ರು. ಈ ಹಿಂದಿನ ಅಸದ್ ಸರ್ಕಾರ ಇರುವಾಗಿನಿಂದಲೂ ಈ ಹೋರಾಟ ನಡೀತಾ ಇತ್ತು, ಈಗಲೂ ಮುಂದುವರಿಸಿದ್ದಾರೆ. ಇವರು ಮುಸ್ಲಿಮರು ಅಲ್ಲ, ಕ್ರಿಶ್ಚಿಯನ್ರು ಅಲ್ಲ, ಯಹೂದಿಗಳು ಅಲ್ಲ. ಇವರು ಇವರೊಂದು ಬೇರೆದೇ ಒಂದು ಸಮುದಾಯ. ಅವ್ರಿಗೀಗ Israel ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದೆ. ಇಲ್ಲಿ ಇತ್ತೀಚೆಗೆ Syria ದ ಹೊಸ ಸರ್ಕಾರ ಇವ್ರ ಮೇಲೆ ದಾಳಿ ಮಾಡಿತ್ತು. Syria ದ ಜರ್ಮಾನಾ ನಗರದಲ್ಲಿ, ಅಂದರೆ ಈ ದ್ರೂಸ್ ಜನಾಂಗ ಹೆಚ್ಚಿರೋ ಪ್ರದೇಶದಲ್ಲಿ Syria ಪಡೆ ದಾಳಿ ಮಾಡಿ ಪ್ರಾಣಹಾನಿಯಾಗಿತ್ತು, ತುಂಬ ಜನ ಗಂಭೀರ ಗಾಯಗೊಂಡಿದ್ರು. ಇದರ ಬೆನ್ನಲ್ಲೇ Israel ಕಡೆಯಿಂದ ಎಚ್ಚರಿಕೆ ಬಂದಿದೆ. ನಿಮ್ಗೆ ಗೊತ್ತಿರಲಿ, ಈ ದ್ರೂಸ್ ಜನಾಂಗ ವಾಸ ಮಾಡೋ ಪ್ರದೇಶ Israel Syria ನಡುವೆ ಇಷ್ಟು ದಿನ ಬಫರ್ ಝೋನ್ ಆಗಿ ಕೆಲಸ ಮಾಡ್ತಾ ಇತ್ತು. ಈ ಜನಾಂಗ Israel ಪರವಾಗಿ ನಿಂತ್ಕೊಂಡಿದೆ, Israel ಇವ್ರ ಪರವಾಗಿ ನಿಂತ್ಕೊಂಡಿದೆ. Israel ಸೇನೆಯಲ್ಲೂ ಇವರು ಕೆಲಸ ಮಾಡ್ತಾರೆ. ಸೊ ಇವರು ಮತ್ತು Syria ದ ನಡುವೆ ಜಗಳ ಶುರುವಾದರೆ ನೇರವಾಗಿ ಅದು Israel ನ ಬುಡಕ್ಕೆ ಬರುತ್ತೆ. ಹೀಗಾಗಿ Israel ಈ ರೀತಿ ಎಚ್ಚರಿಕೆ ಕೊಟ್ಟಿದೆ. ಜೊತೆಗೆ ಆ ನಗರವನ್ನು ಕೂಡ ಸೀಸ್ ಮಾಡಿ ಕಂಟ್ರೋಲಿಗೆ ತಗೊಳ್ಳಿ ಅಂತ Israel ತನ್ನ ಸೇನಾಪಡೆಗೆ ಹೇಳಿದೆ. ಹೀಗಾಗಿ Syria ದಲ್ಲಿ ಮತ್ತೊಂದು ಸುತ್ತಿನ ಬಡಿದಾಟ ಶುರುವಾಗೋ ಲಕ್ಷಣ ಇದೆ. Israel ಹೀಗೆ ಮುನ್ನುಗ್ತಾ ಹೋದರೆ ಅಲ್ಲಿ ಬೇರೆ ಶಕ್ತಿಗಳು ಎಂಟ್ರಿ ಆಗ್ಬೋದು ಅನ್ನೋ ಆತಂಕ ಆ ಭಾಗದಲ್ಲಿದೆ ಸದ್ಯಕ್ಕೀಗ. ಏನೋ Gaza ಕದನ ವಿರಾಮ ವಿಸ್ತರಿಸೋ ಸಂಬಂಧ ಅಮೆರಿಕ ಹೊಸ ಪ್ರಸ್ತಾವನೆಯನ್ನ ಇಟ್ಟಿದೆ. ಸದ್ಯ ಮುಸ್ಲಿಮರು ರಂಜಾನ್ ಆಚರಣೆ ಮಾಡ್ತಾ ಇದ್ದಾರೆ, ಯಹೂದಿಗಳು ಕೂಡ ಒಂದಷ್ಟು ಧಾರ್ಮಿಕ ಆಚರಣೆಯಲ್ಲಿದ್ದಾರೆ. ಹೀಗಾಗಿ ಕದನ ವಿರಾಮ ಮಾಡಿ ಅಂತ ಅಮೆರಿಕ ಪ್ರಪೋಸಲ್ ಇಟ್ಟಿದೆ. ಇದಕ್ಕೆ Israel ಒಪ್ಪಿಗೆ ಕೊಟ್ಟಿದೆ. ಅಲ್ಲದೆ ಈ ಕದನ ವಿರಾಮದ ಭಾಗವಾಗಿ Gaza ದಲ್ಲಿರೋ ಅರ್ಧದಷ್ಟು ಒತ್ತೆಯಾಳುಗಳ ರಿಲೀಸ್ ಮಾಡಬೇಕು, ಇನ್ನುಳಿದವರನ್ನ ಶಾಶ್ವತ ಕದನ ವಿರಾಮದ ವೇಳೆ ಬಿಡುಗಡೆ ಮಾಡಬೇಕು ಅಂತ ಇಸ್ರೇಲಿ ಪಿಎಂ ಬೆಂಜಮಿನ್ ನೆತನ್ಯಾಹು ಅವರ ಆಫೀಸ್ ಹೇಳಿದೆ. ಆದರೆ ಹಮಾಸ್ ಈ ಪ್ರಸ್ತಾವನೆಯನ್ನ ಒಪ್ಪಲ್ಲ ಅಂತ ರಿಜೆಕ್ಟ್ ಮಾಡಿದೆ. ದಕ್ಷಿಣ ಅಮೆರಿಕದ Bolivia ದಲ್ಲಿ ಭೀಕರ ಅನಾಹುತ ಆಗಿದೆ. ಯೋಯೋನಿ ಅನ್ನೋ ಪ್ರದೇಶದಲ್ಲಿ ಎರಡು ಬಸ್ಗಳ ಮಧ್ಯೆ ಡಿಕ್ಕಿಯಾಗಿ ಕನಿಷ್ಠ ಮೂವತ್ತೇಳು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ, ಮೂವತ್ತು ಜನ ಗಾಯಗೊಂಡಿದ್ದಾರೆ. ಈ ಘಟನೆಗೆ ಮದ್ಯಪಾನ ಕಾರಣ ಅಂತ ಬದುಕುಳಿದ ಪ್ಯಾಸೆಂಜರ್ಸ್ ಹೇಳಿದ್ದಾರೆ. ಡ್ರೈವರ್ ಮದ್ಯ ಸೇವಿಸಿ ಬಸ್ ಚಲಾಯಿಸಿದ್ದಕ್ಕೆ ಈ ಇನ್ಸಿಡೆಂಟ್ ಆಗಿದೆ. ಅರಣ್ಯ ಪ್ರದೇಶ ಆಗಿರೋ ಕಾರಣ ಬಸ್ ಕಂಟ್ರೋಲ್ ತಪ್ಪಿ ಇನ್ನೊಂದು ಬಸ್ಗೆ ಡಿಕ್ಕಿ ಹೊಡೆದಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಸಾವು ನೋವಿನ ವಿಚಾರ ಇನ್ನಷ್ಟು ಜಾಸ್ತಿ ಆಗುವ ಆತಂಕ ಇದೆ, ದೊಡ್ಡ ಪ್ರಮಾಣದಲ್ಲಿ ಗಾಯಗೊಂಡಿರೋದ್ರಿಂದ ಜನ. ಏನೋ ಈ ಯೊಯೋನಿ ಪ್ರದೇಶ ಅತ್ಯಂತ ಜನನಿಬಿಡ ಪ್ರದೇಶ. ಜಗತ್ಪ್ರಸಿದ್ಧ ಸೊಲಾರ್ ಡೇ ಸಾಲ್ಟ್ ಫ್ಲಾಟ್ ಇದೇ ಸ್ಥಳದಲ್ಲಿ ಬರುತ್ತೆ. ನೈಸರ್ಗಿಕವಾಗಿ ಬೃಹತ್ ಪ್ರಮಾಣದಲ್ಲಿ ಉಪ್ಪು ಸಂಗ್ರಹವಾಗೋದ್ರಿಂದ ಇದೊಂದು ಟೂರಿಸ್ಟ್ ಡೆಸ್ಟಿನೇಷನ್. ಇದನ್ನು ನೋಡೋಕೆ ದೊಡ್ಡ ಪ್ರಮಾಣದ ಪ್ರವಾಸಿಗರು ಬರ್ತಾರೆ. ಇದರ ಎಂಟ್ರಿ ಪಾಯಿಂಟ್ನಲ್ಲೇ ಈ ಅಪಘಾತ ಉಂಟಾಗಿದೆ. ಮೂರು ನಾಗರಿಕ ವಿಮಾನಗಳು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರ ರೆಸಾರ್ಟ್ ಮೇಲೆ ನಿಯಮ ಉಲ್ಲಂಘನೆ ಮಾಡಿ ಹಾರಾಟ ನಡೆಸಿರೋ ಮಾಹಿತಿ ಸಿಗ್ತಾ ಇದೆ. ಯಾವುದೇ ಅನುಮತಿ ಇಲ್ಲದೆ ಫ್ಲೋರಿಡಾದಲ್ಲಿರೋ ಟ್ರಂಪ್ರ ಮರಲಾಗೋ ರೆಸಾರ್ಟ್ ಮೇಲೆ ವಿಮಾನಗಳು ಹಾರಾಟ ಮಾಡಿವೆ. ಪರಿಸ್ಥಿತಿ ಎಲ್ಲಿ ತನಕ ಹೋಗಿದೆ ಅಂದರೆ ತಕ್ಷಣ ಅಮೆರಿಕ ಸೇನೆ ತನ್ನ ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ಗಳನ್ನು ಹಾರಿಸಿ ಅವುಗಳನ್ನು ಓಡಿಸಿವೆ. ಫ್ಲೇಯರ್ಗಳನ್ನು ಅಂದರೆ ಯುದ್ಧ ವಿಮಾನದಲ್ಲಿ ಬೆಂಕಿ ಕಡಿ ಥರ ಹಾರಿಸ್ತಾರಲ್ಲ, ಆ ರೀತಿ ಹಾರಿಸಿ ವಾರ್ನ್ ಮಾಡಿ ಓಡಿಸಿದ್ದಾರೆ. ಆಮೇಲೆ ಆ ವಿಮಾನಗಳೆಲ್ಲ ಹಿಂದಕ್ಕೆ ಹೋದ್ವು. ಅಂದಹಾಗೆ ಯಾವುದೇ Aircraft ಈ ರೀತಿ ವಾಯು ಪ್ರದೇಶದ ಉಲ್ಲಂಘನೆ ಮಾಡಿದಾಗ ರೇಡಿಯೋ ಸಿಗ್ನಲ್ ಮೂಲಕ ಫೈಟರ್ ಜೆಟ್ಗಳು ವಿಮಾನಕ್ಕೆ ವಾರ್ನಿಂಗ್ ಕೊಡ್ತಾರೆ. ಅದನ್ನು ನಿರ್ಲಕ್ಷಿಸಿದ್ರೆ ಅವುಗಳಿಗೆ ಈ ರೀತಿ ಫ್ಲೇರ್ಗಳನ್ನು ಹಾರಿಸಿ ಎಚ್ಚರಿಕೆ ಕೊಡಲಾಗುತ್ತೆ. ಈ ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ಗಳು ಕೂಡ ಅದೇ ರೀತಿ ವಾರ್ನಿಂಗ್ ಕೊಟ್ಟಿವೆ. ಈ ರೀತಿ ವಿಮಾನಗಳು ಯಾಕೆ ನಿರ್ಬಂಧಿತ ಪ್ರದೇಶಕ್ಕೆ ಬಂದವು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಅಮೆರಿಕ ಸರ್ಕಾರ ಕೂಡ ಇದರ ಬಗ್ಗೆ ಅಧಿಕೃತವಾಗಿ ಇನ್ನಷ್ಟೇ ಮಾಹಿತಿ ಕೊಡಬೇಕು. ಆದರೆ ಅಮೆರಿಕನ್ ಮೀಡಿಯಾಗಳು ಇದ್ರ ಬಗ್ಗೆ ರಿಪೋರ್ಟ್ ಮಾಡ್ತಾ ಇವೆ ನಾನಾ ರೀತಿಯಲ್ಲಿ.
ಟ್ರಂಪ್ ಅಧ್ಯಕ್ಷರಾದ ಮೇಲೆ ಇಲ್ಲಿ ತನಕ ಸಾಕಷ್ಟು ಇಂಥ ಘಟನೆಗಳು ಆಗಿವೆ. ಫೆಬ್ರವರಿ ಹದಿನೈದು, ಹದಿನೇಳು ಮತ್ತು ಹದಿನೆಂಟನೇ ತಾರೀಕು ಕೂಡ Aircraft ಗಳು ಈ ಜಾಗದಲ್ಲಿ ಹಾರಿವೆ. ಟ್ರಂಪ್ ಅಲ್ಲಿಗೆ ಭೇಟಿ ನೀಡೋ ಸಂದರ್ಭದಲ್ಲಿ ಈ ರೀತಿ ಉಲ್ಲಂಘನೆಗಳು ಆಗಿದ್ವು ಅಂತ ಪಾಮ್ ಬೀಚ್ ಪೋಸ್ಟ್ ಅನ್ನೋ ಮಾಧ್ಯಮ ರಿಪೋರ್ಟ್ ಮಾಡಿದೆ. ಅಮೆರಿಕ ಅಧ್ಯಕ್ಷ Donald Trump ಮತ್ತು ಯುಕ್ರೇನ್ ಅಧ್ಯಕ್ಷ Volodymyr Zelensky ನಡುವಿನ ಮಾತಿನ ಚಕಮಕಿ ವಿಚಾರ ನಿಮಗೆ ಗೊತ್ತು. ನಾವು ಪ್ರತ್ಯೇಕವಾಗೂ ಕೂಡ ನಿನ್ನೆ ಮಾಹಿತಿಯನ್ನು ಕೊಟ್ಟಿದ್ವಿ, ಬುಲೆಟಿನಲ್ಲೂ ಕೂಡ ಕವರ್ ಮಾಡಿದ್ವಿ. ಇದಕ್ಕೆ ಅಮೆರಿಕ ಮಿತ್ರಕೂಟದಿಂದಲೇ ತೀವ್ರ ಖಂಡನೆ ವ್ಯಕ್ತವಾಗ್ತಾ ಇದೆ. ತನ್ನ ಉಳಿವಿಗಾಗಿ ಹೋರಾಟ ಮಾಡ್ತಿರೋ ಒಂದು ರಾಷ್ಟ್ರದ ಅಧ್ಯಕ್ಷರೊಂದಿಗೆ ಟ್ರಂಪ್ ಈ ರೀತಿ ವರ್ತಿಸಿರುವುದು ಸರಿಯಲ್ಲ, ಅದನ್ನು ಒಪ್ಕೊಳ್ಳೋಕ್ಕಾಗಲ್ಲ ಅಂತ ಯುರೋಪಿಯನ್ ಒಕ್ಕೂಟದ ಕಮಿಷನರ್ Andrius Kubilius ಟ್ರಂಪ್ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನು ಜೆಲೆನ್ಸ್ಕಿ ಅಮೆರಿಕದಿಂದ ನೇರವಾಗಿ ಬ್ರಿಟನ್ಗೆ ಹೋಗಿದ್ದಾರೆ. ಈ ವೇಳೆ ಜೆಲೆನ್ಸ್ಕಿ ಅವರನ್ನ ಬ್ರಿಟನ್ ಪ್ರಧಾನಿ ಕಿಯರ್ ಸ್ಟಾರ್ಮರ್ ಹೃತ್ಪೂರ್ವಕವಾಗಿ ಸ್ವಾಗತಿಸಿದ್ದಾರೆ. ಯುಕ್ರೇನ್ಗೆ ಎಲ್ಲ ರೀತಿಯಲ್ಲೂ ಬೆಂಬಲ ಕೊಡ್ತೀವಿ ಅಂತ ಬ್ರಿಟನ್ ಪಿಎಂ ಹೇಳಿದ್ದಾರೆ. ಅಲ್ಲದೆ ಯುರೋಪಿಯನ್ ಒಕ್ಕೂಟದ ರಕ್ಷಣೆ ಹಾಗೂ ಅದರ ಮುಂದಿನ ಉಜ್ವಲ ಭವಿಷ್ಯಕ್ಕೆ ಒಟ್ಟಾಗಿ ಕೆಲಸ ಮಾಡೋ ಟೈಮ್ ಬಂದಿದೆ ಅಂತ ಸ್ಟಾರ್ಮರ್ ಹೇಳಿದ್ದಾರೆ. ಅಂದರೆ ಹೆದರಬೇಡಿ, ನಿಮ್ಮೊಂದಿಗೆ ನಾವಿದ್ದೀವಿ ಅಂತ. ಇದೇ ವೇಳೆ ಯುಕ್ರೇನ್ ಮತ್ತು ಬ್ರಿಟನ್ ನಡುವೆ ದೊಡ್ಡ ಅಗ್ರಿಮೆಂಟ್ ಆಗಿದೆ. ಯುಕ್ರೇನ್ಗೆ ಇಪ್ಪತ್ತ್ಮೂರು ಪಾಯಿಂಟ್ ಐದು ಸಾವಿರ ಕೋಟಿ ರೂಪಾಯಿ ಸಾಲ ಕೊಡೋಕೆ ಬ್ರಿಟನ್ ಒಪ್ಕೊಂಡಿದೆ. ಫ್ರೀಸ್ ಮಾಡಿಟ್ಟಿರೋ ರಷ್ಯಾದ ಆಸ್ತಿಗಳಿಂದ ಬಂದ ಹಣವನ್ನು ಬ್ರಿಟನ್ ಯುಕ್ರೇನ್ಗೆ ಸಾಲವಾಗಿ ಕೊಡೋಕೆ ಒಪ್ಕೊಂಡಿದೆ. ಇದಕ್ಕೆ ಜೆಲೆನ್ಸ್ಕಿ ರಿಯಾಕ್ಟ್ ಮಾಡಿ, ಯಾರು ಯುದ್ಧ ಶುರು ಮಾಡಿದ್ರೋ ಅವರ ಹಣವೇ ಅದಕ್ಕೆ ಖರ್ಚಾಗಬೇಕು ಯುಕ್ರೇನ್ ಮರುನಿರ್ಮಾಣಕ್ಕೆ ಅಂತ ಹೇಳಿದ್ದಾರೆ. ಅತ್ತ ಯುಕ್ರೇನ್ನ ಖಾರ್ಕಿವ್ ಪ್ರದೇಶದ ಮೇಲೆ ರಷ್ಯಾ ದೊಡ್ಡ ದಾಳಿ ಮಾಡಿದೆ. ಪರಿಣಾಮ ಹನ್ನೆರಡು ಜನ ಮೃತಪಟ್ಟಿದ್ದಾರೆ, ಹನ್ನೆರಡು ಜನ ಗಾಯಗೊಂಡಿದ್ದಾರೆ. ಇದನ್ನು ಯುಕ್ರೇನ್ ಮಾಹಿತಿ ಕೊಟ್ಟಿದೆ. ಮಹತ್ವದ ಬೆಳವಣಿಗೆಯಲ್ಲಿ Turkey ಜೊತೆ ಕುರ್ದಿಶ್ ವರ್ಕರ್ಸ್ ಪಾರ್ಟಿ ಕದನ ವಿರಾಮ ಘೋಷಿಸಿದೆ. ಶಸ್ತ್ರಾಸ್ತ್ರಗಳ ಶರಣಾಗತಿ ಮಾಡಿದೆ. ಜೈಲಿನಲ್ಲಿರೋ ಈ ಗುಂಪಿನ ನಾಯಕ ಅಬ್ದುಲ್ಲಾ ಓಜಲನ್ ಕದನ ವಿರಾಮ ಘೋಷಿಸಿ ಗುಂಪನ್ನ ವಿಸರ್ಜಿಸಿ ಅಂತ ಕರೆ ಕೊಟ್ಟ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಈ ಮೂಲಕ ಸುಮಾರು ನಾಲ್ಕು ದಶಕಗಳಿಂದ ಕುರ್ದಿಶ್ಗಳ ಪ್ರತ್ಯೇಕ ರಾಷ್ಟ್ರಕ್ಕಾಗಿ Turkey ವಿರುದ್ಧ ಹೋರಾಡುತ್ತಿದ್ದ ಈ ಗುಂಪು ಈಗ ಹೋರಾಟವನ್ನು ನಿಲ್ಲಿಸಿದೆ. ಅಂದಹಾಗೆ Turkey, ಅಮೆರಿಕ ಮತ್ತು ಯುರೋಪಿಯನ್ ಒಕ್ಕೂಟ ಈ ಗುಂಪನ್ನ ಉಗ್ರ ಗುಂಪು ಅಂತ ಘೋಷಿಸಿತ್ತು. ಗಂಗಾ ನೀರಿನ ಒಪ್ಪಂದವನ್ನ ರಿನ್ಯೂವಲ್ ಮಾಡೋ ಸಂಬಂಧ ಮಾತುಕತೆಗಾಗಿ ಬಾಂಗ್ಲಾ ನಿಯೋಗ ಸೋಮವಾರ ಭಾರತಕ್ಕೆ ಬರಲಿದೆ. Joint river commission J R C ಇದರ ಮೆಂಬರ್ ಮೊಹಮ್ಮದ್ ಅಬುಲ್ ಹೊಸೇನ್ ನೇತೃತ್ವದ ನಿಯೋಗ ಪಶ್ಚಿಮ ಬಂಗಾಳದ ಕೋಲ್ಕತ್ತಾಗೆ ರೀಚ್ ಆಗುತ್ತೆ. ಈ ನಿಯೋಗ ಮಾರ್ಚ್ ಆರು ಮತ್ತು ಏಳನೇ ತಾರೀಕು ಕೋಲ್ಕತ್ತಾದಲ್ಲಿ ಭಾರತೀಯ ಅಧಿಕಾರಿಗಳೊಂದಿಗೆ ಮೀಟಿಂಗ್ ನಡೆಸುತ್ತೆ. ಇನ್ನು ಭಾರತ ಬಾಂಗ್ಲಾ ನಡುವೆ ಗಂಗಾ ನದಿ ನೀರಿನ ಹಂಚಿಕೆ ಸಂಬಂಧ ಡಿಸೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ, ಅಂದರೆ ದೇವೇಗೌಡರು ಪಿ ಎಂ ಆಗಿದ್ದಾಗ ಅಗ್ರಿಮೆಂಟ್ ಆಗಿತ್ತು. ಅಲ್ಲಿಂದ ಇಲ್ಲಿವರೆಗೆ ಅನೇಕ ಬಾರಿ ರಿನ್ಯೂ ಮಾಡಿಕೊಂಡು ಮುಂದುವರ್ಸ್ಕೊಂಡ್ ಬರಲಾಗಿದೆ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಈ ಒಪ್ಪಂದ ಮುಗಿಯುತ್ತೆ. ಇದನ್ನು ರಿನ್ಯೂ ಮಾಡೋಕೆ ಬಾಂಗ್ಲಾ ನಿಯೋಗ ಭಾರತಕ್ಕೆ ಈಗ ಬರೋ ಈ ಲೆಕ್ಕಾಚಾರ ಇಲ್ಲ. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿ ಟಿಟಿಪಿಯ ಇಪ್ಪತ್ತು ಉಗ್ರರನ್ನ ಬಂಧಿಸಿರುವುದಾಗಿ ಪಾಕ್ ಪೊಲೀಸರು ಹೇಳಿದ್ದಾರೆ. ಇದರಲ್ಲೊಬ್ಬ ಸಿಖ್ ಪ್ರಜೆ ಕೂಡ ಇದ್ದಾರೆ. ಬಂಧಿತರಲ್ಲಿ ಮನಮೋಹನ್ ಸಿಂಗ್, ನಕೀಬುಲ್ಲಾ ಮತ್ತು ರಿಯಾಜಿ ಈ ಮೂರು ಜನ ಮೋಸ್ಟ್ ವಾಂಟೆಡ್ ಆಗಿದ್ರು. ಇನ್ನು ಬಂಧಿತರಿಂದ ಅಪಾರ ಪ್ರಮಾಣದ ಸ್ಫೋಟಕಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಅಂತ ಪೊಲೀಸರು ಹೇಳಿದ್ದಾರೆ. ಫೆಬ್ರವರಿ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟರವರೆಗೆ ಇರಾನ್ ಮತ್ತು ಪಾಕಿಸ್ತಾನದಿಂದ ಆರುನೂರ ಹದಿಮೂರು ಅಫ್ಘಾನ್ ವಲಸಿಗರನ್ನ ವಾಪಸ್ ಅವರ ದೇಶಕ್ಕೆ ಅಫ್ಘಾನಿಸ್ತಾನಕ್ಕೆ ಅಟ್ಟಲಾಗಿದೆ. ಇದರಲ್ಲಿ ಇರಾನ್ನಿಂದ ಐನೂರ ಒಂದು ಕುಟುಂಬಗಳು ವಾಪಸ್ ಬಂದರೆ ಪಾಕಿಸ್ತಾನದಿಂದ ನೂರ ಹನ್ನೆರಡು ಕುಟುಂಬಗಳು ಅಫ್ಘಾನಿಸ್ತಾನಕ್ಕೆ ವಾಪಸ್ಸಾಗಿವೆ.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಫ್ಘಾನಿಸ್ತಾನಕ್ಕೆ ಒಟ್ಟಾರೆ ಇಪ್ಪತ್ತು ಲಕ್ಷ ನಿರಾಶ್ರಿತರು ಟೋಟಲ್ ರಿಟರ್ನ್ ಆಗಿದ್ದಾರೆ ಅಂತ ವಿಶ್ವಸಂಸ್ಥೆ ಹೇಳಿದೆ. ಇದರಲ್ಲಿ ಹಲವರನ್ನ ಪಾಕ್ ಮತ್ತು ಇರಾನಿಂದ ಬಲವಂತವಾಗಿ ಅಫ್ಘಾನ್ಗೆ ವಾಪಸ್ ದೂಡಲಾಗಿದೆ, ವಾಪಸ್ ಹೋಗಿ ಅಂತ. Saudi Arabia ಭದ್ರತಾ ಪಡೆಗಳು ನೂರಾರು ಇಥಿಯೋಪಿಯಾ ವಲಸಿಗರನ್ನ ಹತ್ಯೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಯೆಮೆನ್ನಿಂದ Saudi Arabia ಗಡಿ ದಾಟಿ ಬರುವಾಗ ಸೌದಿ ಗಡಿ ಭದ್ರತಾ ಪಡೆಗಳು ಮನಸ್ಸಿಗೆ ಬಂದ ಹಾಗೆ ಕ್ರಮ ತಗೊಳ್ತಾ ಇದ್ದಾರೆ. ಕೆಲವರು ಮೃತಪಟ್ಟಿದ್ದಾರೆ, ಇನ್ನು ಕೆಲವರು ಗಾಯಗೊಂಡಿದ್ದಾರೆ. ಕೆಲ ಮಹಿಳೆಯರ ಮೇಲೆ ಎಸಗಲಾಗಿದೆ ಅಂತ ಇಥಿಯೋಪಿಯಾ ವಲಸಿಗರೇ ಆರೋಪ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.